ಬಯಸ್ತಾ ಕೈ ತಂಗಿಯವರೆಲ್ಲರೂ ಕೂಡ ಚಪ್ಪಾಳೆ ಹೊಡಿಬೇಕಾಗಿ ವಿನಂತಿ. ಸಹಿತ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೀವಿ.
ಪ್ರತಿಜ್ಞೆ ನಾನು ಹೇಳಿದಾಗೆ ನೀವೆಲ್ಲರೂ ಹೇಳಬೇಕು ದಯವಿಟ್ಟು. ಇಂದು ಇಂದು ಮೈಸೂರಿನ ಕೋಟ್ ನಿರ್ಮೂಲನೆಗಾಗಿ ಹಾಗೂ ಮಾದಕ ವಸ್ತುಗಳಿಂದ
ಕೊಡಲು ವೇದಿಕೆಯಿರತಕ್ಕಂತ ಎಲ್ಲರಿಗೂ ವಿಶೇಷ ಹಾಗೂ ಜಿ ಎಸ್ ಎಸ್ ನ ಸಂಸ್ಥಾಪಕರಾದಂತ ಯೋಗಾತ್ಮ ಹರಿಸರ್ ಅವರಿಗೆ ಎಂಬ ವೇದಿಕೆ ಇರತಕ್ಕಂತ ಎಲ್ಲರಿಗೂ ಕೂಡ ಆಗಿರ್ತಕ್ಕಂಥ ಇದರ ದಯಮಾಡಿ ವಾಹನ ಚಾಲಕರಿಗೆ ಕೆಲವು ನಿಯಮಗಳು, ದಯಮಾಡಿ ಎರಡು ಸಾಲಿನಲ್ಲಿ ಮಾತ್ರ ಹೋಗ್ಬೇಕು. ನಿಮ್ಮ ವೇಗ ಇಪ್ಪತ್ತರಿಂದ ಮೂವತ್ತರ ಒಳಗಿರಬೇಕು. ದಯಮಾಡಿ.
ಮುಂದೆ ಬನ್ನಿ ಸರ್, ಅಲ್ಲಿ ಬೈಕ್ ಹತ್ರ ಬನ್ನಿ.
ಭಾರತ್ ಮಾತಾ ಕಿ ಗುರುಜಿಗೆ ನಮ್ಮ ರಾಣಿಗೆ ಡಾಕ್ಟರ್ ಸುಶ್ರುತ್ ಗೌಡ್ರಿಗೆ.
ಎರಡು ಸಾಲಿನಲ್ಲಿ ಮಾತ್ರ ಹೋಗಬೇಕಾಗಿ ವಿನಂತಿ. ಎರಡು ಎರಡು ಸಾಲಿನಲ್ಲಿ ಮಾತ್ರ.